ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇದು ಗುರುವಾರದ ವ್ಲಾಗ್. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡಕತ್ತೀನಿ, ಯಾಕಂದ್ರೆ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಆರಾಮಿರಲಿಲ್ಲ. ಅದಕ್ಕೆ ನಂಗೆ ವೀಡಿಯೋ ಎಡಿಟ್ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡತ್ತೀನಿ. ಪೂರ್ತಿಯಾಗಿ ವೀಡಿಯೋ ನೋಡಿರಿ, ಲೈಕ್ ಕೊಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಇವತ್ತು ಗುರುವಾರ ಇತ್ತಲ್ಲ, ರಾಘವೇಂದ್ರಂದ ಆರಾಧನೆ ಇತ್ತಂತ. ಅಲ್ಲೇ ಅವ್ವಾರ ಮನೆ ಕಡೆ ಒಂದು ರಾಘವೇಂದ್ರನ ಗುಡಿ ಐತಿ, ಅಲ್ಲೇ ಇತ್ತಂತ. ಅದಕ್ಕೆ ಅಲ್ಲೇ ಹೋದ್ರಾತಂತ ಹೇಳಿ ನಾನು ಅಕ್ಕ ತಂಗಿ ಪ್ಲ್ಯಾನ್ ಮಾಡಿದ್ವಿ. 1 ಗಂಟೆಗೆ ಹೋಗೋಣಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೆ ಮಧ್ಯಾಹ್ನಕ್ಕೆ ಮತ್ತು ಬೆಳಿಗ್ಗೆಗೆ ಆಗುವಂಗೆ ಚಪಾತಿ ರೋಲ್ ಮಾಡಿ ಇಟ್ರಾತಂತ ಹೇಳಿ ಮಾಡಾಕತ್ತೀನಿ. ಫಸ್ಟ್ ನಾನು ಚಪಾತಿ ಹಿಟ್ಟು ಕಲಸಿ ಇಡ್ತೀನಿ. ಈ ಥರ ಚಪಾತಿ ಹಿಟ್ಟು ಕಲಸಿದ್ರೆ ಫುಲ್ ಸಾಫ್ಟಾಗಿ ಬರ್ತಾವೆ ಚಪಾತಿ. ಇದಕ್ಕೆ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಪರ್ಸಿ ಒಂದು ಪ್ಲೇಟ್ ಮುಚ್ಚಿ ಒಂದು 10-15 ನಿಮಿಷ ಬಿಟ್ಟರೆ ಸಾಕು. ಚಪಾತಿ ಅಂತೂ ಫುಲ್ ಸಾಫ್ಟಾಗಿ ಬರ್ತಾವೆ. ಚಪಾತಿ ಮಾಡಾತಿಲ್ಲ ನಾನು, ಇದನ್ನು ಪರೋಟಾಗತೆನ ಹೆಲ್ದಿಯಾಗಿ ಮಾಡ್ಕೊಳಕತ್ತೀನಿ. ಭಾಳ ಮಸ್ತಾಗಿದ್ವು. ಒಂದ್ಸಲ ನೀವು ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಒಳಗಿಡಾಕ ಪಲ್ಯನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿ ಮತ್ತು ಒಂದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ. ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು, ಜಾಸ್ತಿ ಎಣ್ಣೆನೂ ಬೇಕಾಗಂಗಿಲ್ಲ ಇದಕ್ಕೆ. 1 ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಇದನ್ನೆಲ್ಲ ಹಾಕಿ ಅಲ್ಲ ಬೆಳ್ಳುಳ್ಳಿ ಸ್ಮೆಲ್ ಹೋಗ್ಬೇಕು, ಅಲ್ಲಿ ಮಟ್ಟ ಹುರ್ಕೋಬೇಕು. ಜಾಸ್ತಿ ಏನೂ ಹುರಿಯಂಗಿಲ್ಲ ಇದ್ರಾಗಿನ ತರಕಾರಿನ, ಸ್ವಲ್ಪ ಸ್ವಲ್ಪ ಹುರಿದ್ರೆ ಸಾಕು. ಜಾಸ್ತಿ ಹುರಿದ್ರೆ ಟೇಸ್ಟ್ ಅಷ್ಟು ಚಲೋ ಅನ್ಸಂಗಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಈಗ ಕ್ಯಾಬೇಜ್, ಕ್ಯಾಪ್ಸಿಕಮ್ ಮತ್ತು ಟೊಮ್ಯಾಟೊನ ಹಾಕ್ಕೊಂಡು ಹುರ್ಕೋತೀನಿ. ಇದಕ್ಕೆ ಬೇಕಂದ್ರೆ ನೀವು ಬೇರೆ ತರಕಾರಿನೂ ಹಾಕ್ಕೋಬೋದು. ಉಳ್ಳಾಗಡ್ಡಿ ತುರಿದು ಅದನ್ನು ನೀಟಾಗಿ ತೊಳ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಏನು ಇದಷ್ಟೇ ಯೂಸ್ ಮಾಡ್ಕೊಂಡೇನಿ, ಮನ್ಯಾಗ ಇಷ್ಟ ಇತ್ತು ತರಕಾರಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಕೆಚಪ್ ಹಾಕ್ಕೊಂಡ್ರೆ ಮುಗೀತು. ಬೇಕಂದರೆ ಇದಕ್ಕೆ ಒಣ ಖಾರ ಪುಡಿನೂ ಹಾಕ್ಕೋಬೋದು. ನನಗೂ ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಕೆಂಪು ಖಾರ ಪುಡಿನೂ ಹಾಕ್ಕೊಂಡೇನಿ. ಇದನ್ನೆಲ್ಲ ಹಾಕಿ ಒಂದೆರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡಿದ್ರೆ ಸಾಕು, ಈ ಪಲ್ಯ ಅಂತೂ ರೆಡಿ ಆಕೈತಿ. ಇದಕ್ಕೆ ಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕೋರಿ. ನಂಗೆ ಮನ್ಯಾಗ ಇರಲಿಲ್ಲ, ಅದಕ್ಕೆ ನಾನು ಕೊತ್ತಂಬರಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿಲ್ಲ. ಮನ್ಯಾಗಿದ್ರೆ ಕೊತ್ತಂಬರಿನ ಹಾಕೋರಿ. ರೋಲ್ ಮಾಡೋಕೆ ಪಲ್ಯ ಅಂತೂ ರೆಡಿ ಆತು.
ಈಸಿಯಾಗಿ ಒಂದು ಅರ್ಧ ತಾಸ್ದಾಗ ಚಪಾತಿ ರೋಲ್ ಮಾಡ್ಕೋಬೋದು. ನೋಡಿರಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗ ಚಪಾತಿ ಮಾಡ್ತೀನಿ. ಒಂದು 10 ನಿಮಿಷ ನೆನೆದಿತ್ತು ಚಪಾತಿ ಅಷ್ಟೆ. ಪಟ ಪಟ ಚಪಾತಿನೂ ಮಾಡಿ ಇಟ್ಬಿಡ್ತೀನಿ. ಅರ್ಶು ಇನ್ನೂ ಮಲ್ಕೊಂಡಿದ್ದ. ಅವು ಮಲ್ಕೊಂಡು ಹೇಳುದ್ರಾಗ ಪಲ್ಯ ಚಪಾತಿ ಎರಡೂ ಮಾಡಿದ್ರಾತಂತ ಹೇಳಿ ಅಂದ್ಕೊಂಡೆ. ಚಪಾತಿ ಇನ್ನೂ ಲಟ್ಟಿಸಾಕತ್ತಿದ್ದೆ, ಆಗಲೇ ಎದ್ದು ಬಂದ. ಈ ಥರ ಉಳ್ಳಿನ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಒಂದೊಂದು ಉಳ್ಳಿ ತೊಗೊಂಡು ಚಪಾತಿ ಏನು ಮಾಡ್ಕೊಳತ್ತಿಲ್ಲ, ಪರೋಟಾಗತೆ ಮಾಡ್ಕೊತೀನಿ. ಹಿಂಗೆ ರೌಂಡಾಗಿ ಒಂದೇ ಲೆವೆಲ್ ಒಳಗೆ ಲಟ್ಟಿಸ್ಕೊತೀನಿ. ಇದನ್ನು ಈ ಥರ ಲಟ್ಟಿಸ್ಕೊಂಡು ಈಗ ಪರೋಟಾಗತೆ ರೆಡಿ ಮಾಡ್ಕೊತೀನಿ. ಇದನ್ನು ಭಾಳ ಮಸ್ತ್ ಆಕೈತಿ, ಒಂದ್ಸಲ ಟ್ರೈ ಮಾಡಿರಿ. ಈ ಥರ ನಡುಲಿಂದ ಒಂದು ಗೆರೆ ಎಳ್ಕೊಂಡು ಹಿಂಗೆ ಸುತ್ತಲ ಹಿಂಗೆ ರೌಂಡಾಗಿ ಸುತ್ಕೊಂತ ಬರ್ತೀನಿ ಚಪಾತಿನ. ನೋಡಿರಿ, ಇಲ್ಲಿ ಈ ಹಿಟ್ಟನ್ನು ಈ ಥರ ರೌಂಡಾಗಿ ಸುತ್ಕೊಂತ ಬಂದು ಈಗ ಮತ್ತೆ ಉಳ್ಳಿನ ಮಾಡ್ಕೊತೀನಿ. ಅದನ್ನ ಈ ಥರ ಉಳ್ಳಿ ರೆಡಿ ಮಾಡಿಕೊಂಡು ಮತ್ತೆ ಹಿಟ್ಟು ಹಚ್ಕೊಂಡು ರೌಂಡಾಗಿ ನೀಟಾಗಿ ಲಟ್ಟಿಸ್ಕೊತೀನಿ. ನಿಮಗೆ ಬೇಕಂದ್ರೆ ಹಂಗೆ ಚಪಾತಿನೂ ಮಾಡ್ಕೋಬೋದು, ಇಲ್ಲ ಅಂದರೆ ಇದಕ್ಕೆ ಮೈದಾ ಹಿಟ್ಟಿನ ಚಪಾತಿನೂ ಭಾಳ ಮಸ್ತ್ ಅನ್ನಿಸ್ತೈತಿ. ನಾನು ಹೆಲ್ದಿಯಾಗಿ ಇರಲಿ ಅಂಥೇಳಿ ಗೋಧಿ ಹಿಟ್ಟಲ್ಲೇ ಚಪಾತಿ ಮಾಡ್ಕೊಂಡೀನಿ. ನೋಡ್ಬೋದಿಲ್ಲಿ ಎಲ್ಲ ಕಡೆ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗೆ ಇನ್ನೂ ಲಟ್ಟಿಸ್ಕೋಬಾರ್ದು. ನೀಟಾಗಿ ಚಪಾತಿನ ಒಂದು ಅಳತಿ ಒಳಗೆ ಲಟ್ಟಿಸ್ಕೋಬೇಕು. ದಂಡಿ ಲಟ್ಟಿಸ್ಕೊತ ಹೋದ್ರೆ ಸಾಕು, ಚಪಾತಿ ನೀಟಾಗಿ ಬರ್ತೈತಿ. ಈಗ ಲಟ್ಟಿಸ್ಕೊಂಡೆ ಬೇಯಿಸ್ಕೊತೀನಿ. ನೋಡೋಕ್ಕೂ ಸೇಮ್ ಪರೋಟಾಗತೇನ ಕಾಣ್ಸಾಕತ್ತಿದ್ವು. ಸ್ವಲ್ಪ ಎಣ್ಣೆ ಎರಡು ಕಡೆ ಎಣ್ಣೆ ಹಚ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಒಂದು ಕಡೆ ಹಾಕಿ ಮ್ಯಾಲೆ ಸ್ವಲ್ಪ ಎಣ್ಣೆ ಹಾಕಿ ಸಣ್ಣದಾಗಿ ಗುಳ್ಳಿ ಬರ್ತಿರ್ತೈತಲ್ಲ, ಆವಾಗ ತಿರುವಿ ಹಾಕ್ಕೋಬೇಕು ಚಪಾತಿನ. ಆಮೇಲೆ ಇದಕ್ಕೂ ಮ್ಯಾಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎರಡು ಕಡೆ ಚಲೋ ಬೇಯಿಸ್ಕೋಬೇಕು. ನೋಡ್ಬೋದಿಲ್ಲ, ನೋಡೋಕ್ಕೂ ಸ್ವಲ್ಪ ಪರೋಟಾಗತೇನ ಅನ್ಸಾಕತ್ತಿತ್ತು ನಂಗೆ. ತಿನ್ನೋಕಂತೂ ಅನಾಹುತಾಗಿತ್ತು. ಒಂದ್ಸಲ ಟ್ರೈ ಮಾಡಿರಿ ನೀವು ಹಿಂಗೆ, ಭಾಳ ಮಸ್ತ್ ಅನಿಸ್ತೈತಿ. ಬೆಳಗ್ಗೆ ನಾಷ್ಟಾಕ್ಕೆ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೂ ಚಲೋ ಅನಿಸ್ತೈತಿ. ಅರ್ಧ ತಾಸ್ನ್ಯಾಗ ರೆಡಿ ಮಾಡ್ಕೋಬೋದು. ಟ್ರೈ ಮಾಡಿರಿ ನೀವು ಒಂದ್ಸಲ. ಎಲ್ಲನೂ ಇದೇ ರೀತಿ ಒಳಗೆ ಮಾಡಿ ಇಟ್ಕೊಂಡೆ ನಾನು.
ಇವತ್ತು ಗುಡಿಗೆ ಹೋಗೋದಿತ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ಅರ್ಬಿ ಅದು ಇಸ್ತ್ರಿ ಎಲ್ಲ ಮಾಡಿಕೊಂಡೆ. ಅಡುಗೆ ಎಲ್ಲ ಮುಗಿಸ್ಕೊಂಡು ಅರ್ಶುಗೆ ಸ್ವಲ್ಪ ಸಜ್ಜಕ ಮಾಡಿದ್ದೆ, ಅದನ್ನು ತಿನ್ನಿಸಿದೆ. ಅವ ಚಪಾತಿ ಅಷ್ಟೊಂದು ಲೈಕ್ ಮಾಡೋಂಗಿಲ್ಲ ಮತ್ತು ಹೊಟ್ಟೆ ತುಂಬ ತಿನ್ನೋಂಗಿಲ್ಲ ಅಂಥೇಳಿ ನಾನು ಅವಂಗೆ ಸ್ವಲ್ಪ ಸಜ್ಜಕ ಮಾಡಿ ತಿನ್ನಿಸಿದ್ದೆ. ಈಗ ಚಪಾತಿ ಎಲ್ಲ ಮಾಡಿ ಇಟ್ಕೊಂಡೆ ಅಲ್ಲ, ಈಗ ರೋಲ್ ಮಾಡ್ತೀನಿ. ಆವಾಗ ಪಲ್ಯ ಮಾಡಿ ಇಟ್ಕೊಂಡಿದ್ದೆ ಅಲ್ಲ, ಅದನ್ನು ನಡುವೆ ಈ ಥರ ನೀಟಾಗಿ ಇಟ್ಕೊತೀನಿ. ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಪಲ್ಯನ ಹಾಕೋರಿ. ಮೇಲೆ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೆ ಕ್ಯಾಬೇಜ ಮತ್ತು ಉಳ್ಳಾಗಡ್ಡಿ, ಟೊಮೆಟೊನ ಹಾಕೋತೀನಿ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ. ಇದಕ್ಕೆ ಮೇಲೆ ಸ್ವಲ್ಪ ಕೆಚಪ್ಪನ್ನು ಹಾಕ್ಕೊತೀನಿ. ಆ ಪಲ್ಯಕ್ಕೂ ಹಾಕಿದ್ದೆ, ಬಟ್ ಇದ್ರ ಮೇಲೆ ಸ್ವಲ್ಪ ಹಾಕಿದರೆ ಚಲೋ ಅನ್ನಿಸ್ತೈತಿ, ಅದಕ್ಕೆ ಸ್ವಲ್ಪ ಹಾಕಿದೆ. ಈ ಥರ ಫೋಲ್ಡ್ ಮಾಡಿದ್ರೆ ಮುಗೀತು, ವೆಜ್ ಚಪಾತಿ ರೋಲ್ ರೆಡಿ ಆಕೈತಿ. ನನ್ನ ಹಸ್ಬೆಂಡಿಗೂ ಭಾಳ ಸೇರ್ತೈತಿ ಇದು, ನಂಗಂತೂ ಭಾಳ ಇಷ್ಟ ಆಕೈತಿ. ಅರ್ಶುಗೂ ಇಷ್ಟ ಆಗಂಗಿಲ್ಲ, ಅವ ಒಟ್ಟು ತಿನ್ನಂಗಿಲ್ಲ ಇದನ್ನು. ನೋಡ್ಬೋದಿಲ್ಲೇ ಒಳಗೆ ಪಲ್ಯ ಹಾಕಿ ಈ ಥರ ರೋಲ್ ಮಾಡಿದ ಮ್ಯಾಗ ಎಷ್ಟು ಚಂದ ಕಾಣಕತ್ತೈತಿ, ಎಷ್ಟು ಟೇಸ್ಟ್ ಆಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ ಇದನ್ನು. ಹಂಗೆ ಚಪಾತಿ ರೋಲ್ ಮಾಡಿ ನಾನು ತಿಂದೆ. ತಿಂದ ಮೇಲೆ ಸಜ್ಜಕ ತಿನ್ನಿಸಿದ್ದೆ ಅರ್ಶುಗೆ ಬೆಳಗ್ಗೆ ಎದ್ದ ಮೇಲೆ. ಅವ ಚಪಾತಿ ಚಪಾತಿ ಅನ್ನತ್ತಿದ್ದ, ಅದಕ್ಕೆ ಸ್ವಲ್ಪ ಚಪಾತಿ ಹಾಕ್ಕೊಂಡು ಬಂದು ಅವಂಗೆ ಚಪಾತಿನೂ ತಿನ್ನಿಸಿದೆ. ಅವ ನಂಗೆ ವೀಡಿಯೋ ಮಾಡಕ್ಕೆ ಒಟ್ಟು ಬಿಡಂಗೇ ಇಲ್ಲ. ಫೋನ್ ನೋಡಿದ ಅಂದ್ರೆ ಸಾಕು, ಎದ್ದು ಓಡಾಕತ್ಬಿಡ್ತಾನೆ ಫೋನ್ ತೊಗೊಳಕ್ಕೆ. ಎಷ್ಟು ಹೇಳಿದರೂ ಕೇಳಂಗಿಲ್ಲ. ಫೋನ್ ಮುಟ್ಬೇಡ, ವೀಡಿಯೋ ಮಾಡಕ್ಕೆ ಇಟ್ಟೇನಂತಂದರು ಬಿಡಂಗಿಲ್ಲ. ಮತ್ತು ನಂಗೆ ಫೋನ್ ತೊಗೊಂಡು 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 ನನ್ನ ಕೈಯಾಗ ತಂದು ಕೊಡ್ತಾನೆ ವಾಪಸ್ಸು.
ಏನ ವಾವ ಹರ್ಷು, ಇದನ್ನ ಆ ಈ ಹೇಳ್ತೀನಿ ನೀನು? ನೋ. ಮತ್ತು 1 2 3 ಹೇಳ್ತಿ? ಮತ್ತು ABCD ಹೇಳ್ತಿ? ಯಾಕೆ? ಏನು ಹೇಳಕ್ಕಲ್ಲಿ? ಯಾಕೆ? ಚಿಪ್ಸ್ ತಿನ್ಬಾರ್ದಪ್ಪಾಜಿ. ಚಿಪ್ಸ್ ತಿಂದ್ರೆ ಏನಾಕೈತಿ? ಚಿಪ್ಸ್ ತಿಂದ್ರೆ ಏನಾಕೈತಿ?
ಹಂಗಾಕೈತೇನ? ಗುಡ್ ಬಾಯ್. ಚಿಪ್ಸ್ ತಿನ್ನಂಗಿಲ್ಲ ನೀನು. Good boy. Ashu is a good boy. ನಿದ್ದೆ ಬಂದೈತೆ? ಅಯ್ಯೋ ಅಯ್ಯೋ, ಮಕ್ಕೊಂತೀನ ಬಂಗಾರ. ನಿನ್ನ ಹೆಸರೇನ? ನಿಮ್ಮ ಪಪ್ಪನ ಹೆಸರೇನ? ನಿಮ್ಮ ಅಮ್ಮನ ಹೆಸರು? ಏ ಹಾ, ತೆಗಿಬರ್ತಾನೆ ಫೋನ್ ಇಲ್ಲ. ಹಸಿ ಬರ್ತೈತಿ ನೋಡು. ಹಸಿ ಬರ್ತೈತಿ ನೋಡು. ಛೀ ಛೀ, ತೆಗಿಬೇಡ. ಏ ಛೀ, ಪ್ಯಾಂಟ್ ತೆಗಿಬೇಡ. ಏಯ್, ಪ್ಯಾಂಟ್ ತೆಗಿಬಾರ್ದು ಹಂಗ, ತೆಗಿಬಾರ್ದು ಹಂಗ. ಅಲ್ಲಿ ಹಸಿ ಆಕೈತೆ ನೋಡಿ ಪ್ಯಾಂಟ್. ಹಾ, ಆಗುದಿದೈತೆ ಅಲ್ಲೇ ಹಸಿ ಆಕೈತಿ. ಆಯ್ತಲ್ಲ ಅರ್ಷ? ಬಾಂಡೆ ತಗೊಂಡ್ ಬಂದು ಬುಡು ಬುಡುಶ್ ಮಾಡ್ತಿ? ಆ? ಛೀ ಛೀ, ಅಲ್ಲಿ ಅಸಹ್ಯ ಅನ್ಸ್ತೈತಿ ನಿಂಗೆ, ಗೊತ್ತಾಕೈತಿಲ್ಲ? ಹಾಕು ಛೀ.
ಅರ್ಶನ್ ಜೊತೆ ಮಾತಾಡ್ಕೊಂತ ಬಾಂಡೆನೂ ತೊಳೆದೆ. ಮತ್ತು ಬಾಂಡೆ ತೊಳಿ ಮುಂದೆ ಅವಂಗ ನೀರು ಕೊಡು ನೀರು ಕೊಡು ಅಂದ. ಅದಕ್ಕೆ ಅವಂಗ ನೀರು ತಂದು ಕೊಟ್ಟೆ. ಅವ ಅಂತೂ ನೀರು ಕುಡಿಯೋಕ್ಕೂ ದೊಡ್ಡ ಪ್ರಾಬ್ಲಮ್. ವಾಟಿದಾಗ ಕೊಡ್ಬೇಕಂತ ನೀರು, ಬಾಟ್ಲಿ ಒಳಗೆ ಕುಡಿ ಅಂದ್ರೆ ಒಲ್ಲೆ ಅಂದ, ಕೊಡಲಿಲ್ಲ. ಸೊ ಅದಕ್ಕೆ ಅಳಕತ್ತಾನ. ನೀರು ಬೇಕಂತಾನ, ಅವ್ನು ಬಾಟ್ಲಿ ಒಳಗೆ ಕೊಟ್ಟರು ಕುಡಿಯಂಗಿಲ್ಲ, ವಾಟಿನ್ಯಾಗ ಕೊಡ್ಬೇಕಂತ. ವಾಟಿನ್ಯಾಗ ಕೊಟ್ಟರೆ ನೀರು ಕುಡ್ಕೊಂತ ಮ್ಯಾಲೆ ಚೆಲ್ಕೊಂಬಿಡ್ತಾನೆ. ಅದಕ್ಕೆ ನಾನು ಕೊಡಂಗಿಲ್ಲ ಅಂದಿದ್ದಕ್ಕೆ ಅಳ್ಕೊತ ನಿಂತಾನ. ಅವ್ನ ಕರ್ಕೊಂಡು ಹಂಗೆ ಬಾಂಡೆ ತೊಳೆದೆ ನಾನು. ಬಾಂಡೆ ತೊಳೆದು ಸ್ವಲ್ಪ ಅರ್ಬಿನೂ ಇದ್ದವು, ಅವನ್ನೂ ಎಲ್ಲ ಒಗೆದು ಹಾಕಿದೆ. ಒಗೆದು ಹಾಕಿ ಹಂಗೆ ಜೋರು ಮಳೆ ಬರಾಕತ್ತಿತ್ತು. ಮತ್ತು ಹೋಗಿ ವಾಪಸ್ ತಕೊಂಬಂದೆ ಅರ್ಬಿನ. ತಕೊಂಬಂದು ಮತ್ತೆ ಒಳಗೆ ಹಾಕಿದೆ ಕಿಟ್ಕಿಗದು. ನಾನಂತೂ ಅಲ್ಲೇ ಗುಡಿ ಒಳಗೆ ಊಟ ಇರ್ತೈತಂತ ಅಲ್ಲೇ ಊಟ ಮಾಡ್ಕೊಂಡು ಬರ್ತೇನೆ. ನನ್ನ ಹಸ್ಬೆಂಡಿಗೆ ಅದು ಚಪಾತಿ ರೋಲ್ ಇತ್ತಲ್ಲ, ಅದು ಇತ್ತು. ಮತ್ತು ಒಂದು ಸ್ವಲ್ಪ ರೈಸ್ನ ಮಾಡಿಟ್ಟು ಹೋಗಿದ್ದೆ. ಹಂಗೆ ಬಾಂಡೆ ಅದು ಎಲ್ಲ ತೊಳೆದು ಅರ್ಶಿಗೂ ಜಳಕ ಮಾಡಿಸಿದೆ. ಅವಂಗೆ ಜಳಕ ಮಾಡಿಸಿ ಅವ್ನು ರೆಡಿ ಮಾಡಿದೆ ಫಸ್ಟ್. ಆಮೇಲೆ ನಾನು ರೆಡಿ ಆದೆ.
ಅಶು, ಮಮ್ ತಿಂತಿ, ಸ್ವೀಟ್ ತಿಂತಿ? ಸ್ವೀಟಾ? ಅದು ಬೇಡ ಹೇಳಿ. ಮಮ್ ತಿಂತಿ, ಸ್ವೀಟ್ ತಿಂತಿ? ಹೊಡಿತಿ ಅಮ್ಮಾಗ? ಮಮ್ ತಿಂತಿ, ಸ್ವೀಟ್ ತಿಂತಿ? ಸ್ವೀಟಾ? ಸ್ವೀಟ್ ಏನು ಮಾಡಲಿ ನಿಂಗೆ? ಹೊಟ್ಟೆ ಹಸ್ತೈತನ? ಹೆಂಗೆ ಹಸ್ತೈತಿ ಹೊಟ್ಟೆ? ಹೆಂಗೆ ಹಸ್ತೈತಿ? ಹಂಗೆ ಹಸ್ತೈತಿ. I love you. ನೀ ಹೇಳ I love you. ಬಾ ಬಾ ಬಾ.
ಅರ್ಶುಗೆ ಜಳಕ ಮಾಡಿ ರೆಡಿ ಮಾಡಿ ಕುಂದ್ರಿಸೀನಿ. ಅವಂತರೂ ಹೋಗಾಕ ರೆಡಿ ಆಗಿಬಿಟ್ಟಾನ. ನನಗೂ ರೆಡಿ ಆಗಿ ರೆಡಿ ಆಗಿ ಅಂಥೇಳಿ ಅನ್ನಕತ್ತಿದ್ದ. ಫಸ್ಟ್ ಅವಂಗೆ ರೆಡಿ ಮಾಡಿಟ್ರೆ ನಾನು ಆರಾಮ್ಸೆ ಒಂದು 5 ಮಿನಿಟ್ದಾಗ ರೆಡಿ ಆಗಿ ಹೋಗ್ಬೋದು ಅಂಥೇಳಿ ಫಸ್ಟ್ ಅವಂಗೆ ರೆಡಿ ಮಾಡಿದೆ. ಅವಂತರೂ ಮಮ್ಮಿ ಬರ್ತಾಳೆ, ಚಿಕ್ಕಿ ಬರ್ತಾಳೆ ಅಂಥೇಳಿ ಸ್ವಲ್ಪ ಫುಲ್ ಖುಷಿಯಾಗಿದ್ದ. ಅವ್ರ ಅಣ್ಣನೂ ಬರಾಕತ್ತಿದ್ದ. ಅವಂಗೆ ರೆಡಿ ಮಾಡಿದೆ. ಮತ್ತು ನಮ್ಮ ಅಕ್ಕ ಕಾಲ್ ಮಾಡಿದ್ದೆ, ಹೋಗುನೇನು ಅಂತಂದು. ಹೋಗುನ್ ತಗೋ, ರೆಡಿಯಾಗಿ ಬಾ ನೀ ಪಟ್ಟನ ಅಂಥೇಳಿ ಅಂದ್ಲು. ಹಂಗೆ ನಾನು 5 ಮಿನಿಟ್ದಾಗ ರೆಡಿ ಆದೆ. ನನ್ನ ಹಸ್ಬೆಂಡ್ ಗುಡಿಗೆ ಹೋಗಿಬಿಟ್ಟು ಬಂದರು ನಂಗೆ. ಅವರು ವಾಪಸ್ ಬಂದರು, ನಾನು ಗುಡಿಗೆ ಬಿಟ್ಟು ಅಲ್ಲೇ ಗುಡಿಗೆ ಹೋದ್ಮೇಲೆ ಫುಲ್ ಭಾಳ ಚಂದ ರೆಡಿ ಮಾಡಿದ್ರು ಗುಡಿನ. ಮತ್ತು ದೇವರಿಗೂ ಅಷ್ಟು ಚಂದ ಹೂ ಹಾಕಿ ಎಷ್ಟು ಚಂದ ಅಲಂಕಾರ ಮಾಡಿದ್ರು. ಅಲ್ಲೇ ಹೋಗಿ ದೇವ್ರ ನೋಡಿ ಕಣ್ಣು ತುಂಬಿ ಬಂತು, ಅಷ್ಟು ಚಂದ ರೆಡಿ ಮಾಡಿದ್ರು. ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲೇ ಸ್ವಲ್ಪ ಹೊತ್ತು ಹಂಗೆ ಕುಂತಿದ್ವಿ. ಆಮೇಲೆ ಊಟದ್ದು ಸ್ಟಾರ್ಟ್ ಆತು. ಪಾಳೆ ಅಂತೂ ಭಾಳ ದೊಡ್ಡದಿತ್ತು, ಭಾಳ ಜನ ಬಂದಿದ್ದರು ಗುಡಿಗೆ. ಮತ್ತು ಪ್ರಸಾದ ಅಂಥೇಳಿ ನಾವು ಅಲ್ಲೇ ಪಾಳೆಗೆ ಹಚ್ಚಿ ಊಟ ಎಲ್ಲ ಮಾಡಿ ಮನೆಗೆ ಬಂದ್ವಿ. ನೋಡಿರಿ ಇಲ್ಲೇ ನಿತೀಶ ನಮ್ಮ ತಮ್ಮನ ನಾನು ಕರ್ಕೊಂಡು ಕುಂದಿರ್ತೇನೆ ಅಂಥೇಳಿ ಕರ್ಕೊಂಡು ಕುಂತಿದ್ದ. ಊಟ ಅಂತೂ ಮುಗೀತು. 4 ಥರ ಸ್ವೀಟ್ ಮಾಡಿಸಿದ್ರು ಮತ್ತು ಒಂದು ಪಲ್ಯ, ಅನ್ನ, ಸಾರು, ಉಪ್ಪಿನಕಾಯಿ. ಈ 4 ಥರ ಸ್ವೀಟನ್ನು ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಮಸ್ತ್ ಊಟ ಮಾಡಿದ್ವಿ. ಊಟ ಮಾಡಿ ವಾಪಸ್ ಮನೆಗೆ ಬರಲಿಲ್ಲ. ಅವ್ವಾರ ಮನೆ ಅಲ್ಲೇ ಸಮೀಪ ಇತ್ತಲ್ಲ, ಅಲ್ಲೇ ಹೋದ್ವಿ. ನಾನು ಅಕ್ಕ ಅಲ್ಲೇ ರಾತ್ರಿ ಮಟ್ಟ ಇದ್ದು ವಾಪಸ್ ಮನೆಗೆ ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಸರಾಗಿತ್ತು, ಅದಕ್ಕೆ ಮಾಡಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂತ ಅಂದ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವೀಡಿಯೋ ನೋಡಿರಿ. ಇನ್ನೂ ಚಲೋ ಚಲೋ ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಪೂರ್ತಿಯಾಗಿ ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.